ನಿಮ್ಮ ಗದಗ MLA ಎಷ್ಟು ವರ್ಷದರದರಪ್ಪ? HK Patil ಸಾಹೇಬ್ರು ಎಷ್ಟು ವರ್ಷ ಆಗೈತಿ?
72.
72 ವಯಸ್ಸಿಗೆ ಎಷ್ಟು ದಿನಗಳು ನಡಿತೇವಪ್ಪ?
26,280.
ಎಷ್ಟು ತಾಸುಗಳು ನಡಿತೇವಪ್ಪ ಅದಕ್ಕೆ? HK Patil ಎಷ್ಟು ತಾಸು ನಡಿತೇವು?
6,30,720.
ಹಾಂ, ನಮಸ್ಕಾರ.
ನಮಸ್ಕಾರ.
ಹಾಂ, ನಾ ಏನು ಕೇಳ್ತೀನಿ ಅಷ್ಟಕ್ಕೂ ಕ್ವಶನ್ ಆನ್ಸರ್ ಹೇಳ್ತೀಪ್ಪ?
ಹ್ಞೂ.
ಹಾಂ, ನಿನ್ನ ಹೆಸರೇನು?
ಪ್ರಣವ್ ಕುಂದಗೋಳ್.
ನಿಮ್ಮ ಊರು ಯಾವುದು?
ಮುಳಗುಂದ್.
ನಿಮ್ಮ ತಾಲೂಕು ಯಾವುದು?
ಗದಗ್.
ನಿಮ್ಮ ಜಿಲ್ಲೆ ಯಾವುದು?
ಗದಗ್.
ಗದಗ ತಾಲೂಕ್ನಾಗ, ಗದಗ ಜಿಲ್ಲೆದಾಗ ಎಷ್ಟು ತಾಲೂಕುಗಳದು?
7.
ಅವು ಯಾವ್ಯಾವ ತಾಲೂಕುಗಳು?
ಗದಗ, ನರಸಾಪುರ, ಮುಂಡ್ರಗಿ, ರೋಣ, ಶಿರಹಟ್ಟಿ, ನರಗುಂದ, ಗಜೇಂದ್ರಗಡ.
ನಿಮ್ಮ ಗದಗಿನ MLA ಯಾರು?
H A Patil.
ನಿಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಯಾರು?
DK Shivakumar.
ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಪ್ರಧಾನಮಂತ್ರಿ ಯಾರು?
ನರೇಂದ್ರ ಮೋದಿ.
ನಿಮ್ಮ ರಾಜ್ಯ ಯಾವುದು?
ಕರ್ನಾಟಕ ರಾಜ್ಯ.
ದೇಶ ಯಾವುದು?
ಭಾರತ ದೇಶ.
ನಿಮ್ಮ ಕರ್ನಾಟಕ ರಾಜಧಾನಿ ಯಾವುದು?
ಬೆಂಗಳೂರು.
ಭಾರತ ರಾಜಧಾನಿ ಯಾವುದು?
ದಿಲ್ಲಿ.
ನಿಮ್ಮ ರಾಷ್ಟ್ರಪತಿ ಯಾರು?
ದ್ರೌಪದಿ ಮುರ್ಮು.
ನಿಮ್ಮ ಕರ್ನಾಟಕ ರಾಜಧಾನಿ ಯಾವುದು?
ಬೆಂಗಳೂರು.
ಭಾರತ ರಾಜಧಾನಿ?
ದಿಲ್ಲಿ.
ಒಬ್ಬ ಪ್ರಧಾನಮಂತ್ರಿ ಎಷ್ಟು ವರ್ಷ ಆಳ್ತಾನೋ?
5 ವರ್ಷ.
ಎಷ್ಟು ದಿನಗಳು ಆಳ್ತಾನೋ?
1825.
ನಿಮ್ಮ ರಾಷ್ಟ್ರಗೀತೆ ಬರೆದವರು ಯಾರು?
ರವೀಂದ್ರನಾಥ್ ಠಾಕೂರ್.
ಇರ್ತಾವೋ?
13.
ನಿಮ್ಮ ಊರಿನಲ್ಲಿ ಯಾವ ಪಂಚಾಯತ್ ಇದೆ?
ಪಟ್ಟ ಪಂಚಾಯತ್.
ನಿಮ್ಮ ಊರಿನಲ್ಲಿ ಎಷ್ಟು ವಾರ್ಡ್ಗಳಿವೆ?
19.
ನಿಮ್ಮ ಊರಿನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ?
19.
ನಿಮ್ಮ ಊರಿನಲ್ಲಿ ಎಷ್ಟು ಜನಸಂಖ್ಯೆ ಇದೆ?
26,000.
ನಿಮ್ಮ ಊರಿನಲ್ಲಿ ಮನೆಗಳು ಎಷ್ಟಿದಾವೆ?
9,000.
ಪ್ರಧಾನಮಂತ್ರಿ ಎಷ್ಟು ದಿವಸ ಆಳುತ್ತಾನೆ?
5 ವರ್ಷ.
ಎಷ್ಟು ದಿನಗಳು ಆಳುತ್ತಾನೆ?
1825.
ನಿಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ಕಿತು?
1940ರಂದು ಸ್ವಾತಂತ್ರ್ಯ ಸಿಕ್ಕಿತು.
ನಿಮಗೆ ಸ್ವಾತಂತ್ರ್ಯ ತಂದುಕೊಟ್ಟವರು ಯಾರಪ್ಪ?
ಸ್ವಾತಂತ್ರ್ಯ ತಂದುಕೊಟ್ಟವರು ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಮೊರಾರ್ಜಿ ದೇಸಾಯಿ, ಭಗತ್ ಸಿಂಗ್.
ಭಾರತದ ಮೊದಲ ಮಹಿಳಾ IPS ಅಧಿಕಾರಿ ಯಾರಪ್ಪ?
ಕಿರಣ್ ಬೇಡಿ.
ಭಾರತದ ಮೊದಲ ಪ್ರಧಾನಮಂತ್ರಿ ಯಾರಪ್ಪ?
ಜವಾಹರ್ಲಾಲ್ ನೆಹರು.
ಭಾರತದ ಉಕ್ಕಿನ ಮಹಿಳೆಯನ್ನು ಯಾರನ್ನು ಕರೆಯುತ್ತಾರೆ?
ಇಂದಿರಾ ಗಾಂಧಿ.
ಭಾರತದ ಪ್ರಾಣಿ ಯಾವುದಪ್ಪ?
ಹುಲಿ.
ಪಕ್ಷಿ ಯಾವ್ದಪ್ಪ? ರಾಷ್ಟ್ರ ಮರ ಯಾವುದಪ್ಪ ನಿಮ್ಮ ರಾಷ್ಟ್ರ?
ನೈಲು. ಆಲದ ಮರ.
ಭಾರತ ಹಣ್ಣು ಯಾವುದಪ್ಪ?
ಮಾವಿನ ಹಣ್ಣು.
ಸ್ವೀಟು ಯಾವುದಪ್ಪ?
ಜಿಲೇಬಿ.
ಆಟ ಯಾವುದಪ್ಪ?
ಹಾಕಿ.
ನಿಮ್ಮ ರಾಷ್ಟ್ರೀಯ ಹೂವು ಯಾವುದಪ್ಪ?
ಕಮಲ.
ತರಕಾರಿ ಯಾವುದಪ್ಪ ನಿಮ್ಮದು?
ಕುಂಬಳಕಾಯಿ.
ಹಾಡು ಯಾವುದಪ್ಪ?
ವಂದೇ ಮಾತರಂ.
ಲಾಂಛನದಲ್ಲಿ ಎಷ್ಟು ಸಿಂಹಗಳಿವೆ?
4.
ನಿಮ್ಮ ನದಿ ಯಾವುದಪ್ಪ?
ಗಂಗಾ ನದಿ.
ಭಾರತದ ಬಣ್ಣ ಯಾವುದಪ್ಪ?
ಕೇಸರಿ.
ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ?
7.
ಒಂದು ಗಂಟೆಗೆ ಎಷ್ಟು ಸೆಕೆಂಡ್ಗಳಿವೆ?
3600.
ಮುಳಗುಂದ್ ಪೊಲೀಸ್ ಸ್ಟೇಷನ್ ನಂಬರ್ ಏನಪ್ಪ?
32 18 23 69 95 60.
ನಿಮ್ಮ ಜಿಲ್ಲೆ MLA ಯಾರು?
H K Patil.
ನಿಮ್ಗೆ ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ?
1947ರಂದು ಸ್ವಾತಂತ್ರ್ಯ ಸಿಕ್ಕಿತು.
ಸ್ವಾತಂತ್ರ್ಯ ತಂದು ಕೊಟ್ಟರು ಯಾರಪ್ಪ?
ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇನ್ನೂ ಜಗ್ಗು ಮಂದಿದ್ದಾರೆ.
ನಿಮ್ಮ ಪ್ರಪ್ರಥಮ ಪ್ರಧಾನಮಂತ್ರಿ ಯಾರಪ್ಪ? ಪ್ರಧಾನಮಂತ್ರಿ?
ಜವಾಹರ್ಲಾಲ್ ನೆಹರು.
ಮುಖ್ಯಮಂತ್ರಿ ಯಾರು ಪ್ರಪ್ರಥಮ?
K C Reddy.
ಉಕ್ಕಿನ ಮಹಿಳೆಯನ್ನ ಯಾರನ್ನ?
ಇಂದಿರಾ ಗಾಂಧಿ.
ರಾಷ್ಟ್ರೀಯ ನದಿ?
ಗಂಗಾ ನದಿ.
ರಾಷ್ಟ್ರೀಯ ಹಣ್ಣು?
ಮಾವಿನ ಹಣ್ಣು.
ರಾಷ್ಟ್ರೀಯ ಸ್ವೀಟು?
ಜಿಲೇಬಿ.